Hi hello Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಸಬ್ಸ್ಕ್ರೈಬರು ಒಂದು ಮೂರ್ನಾಲ್ಕು ಕ್ವಶನನ್ನು ಕೇಳಿದ್ದಾರೆ. ಆ ಕ್ವಶನ್ಗೆ ಉತ್ತರವನ್ನು ಕೊಡ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಇವತ್ತಿನ ಮಂತ್ರ ಏನು, ನನಗೆ ಅವರು ಒಂದು ಮೂರು ಕ್ವಶನನ್ನು ಕೇಳಿದರು, ಅದಕ್ಕೆ ಸಂಬಂಧಪಟ್ಟಿರುವಂಥನೇ ಮಂತ್ರ ಆಗಿರುತ್ತೆ. ಇದನ್ನು ನೀವು ಕೇವಲ ರಾತ್ರಿ ಮಲಗೋದಕ್ಕೆ ಮುನ್ನ ನೀವು ಒಂದು ಹನ್ನೊಂದು ಬಾರಿ ಹೇಳಿದರೆ ಸಾಕಾಗುತ್ತೆ. ಇಲ್ಲ ನಮಗೆ ಸಮಯ ಇಲ್ಲ ಅಂತಂದರೆ ನೀವು ಬೆಳಗ್ಗೆ ಎದ್ದ ತಕ್ಷಣ ಹಾಸಿಗೆಯಲ್ಲಿ ಏನು ಪೂಜೆ ವ್ರತ ಅನ್ನೋವಂಥದ್ದು ಏನೂ ಇರೋದಿಲ್ಲ. ನೀವು ಬೆಳಗ್ಗೆ ಎದ್ದ ತಕ್ಷಣನಾದರೂ ನಿಮ್ಮ ಹಾಸಿಗೆನಲ್ಲಿ ಏನು ನೀವು ಮಲ್ಕೊಂಡಿರ್ತೀರೋ ಅದೇ ಜಾಗದಲ್ಲಿ ಎದ್ದು ಕೂತ್ಕೊಂಡು ಹೇಳ್ಕೊಳ್ಬಹುದು. ಇದು ತುಂಬ ಅಂದರೆ ತುಂಬ ಪವರ್ಫುಲ್ ಆಗಿರುವಂಥ ಮಂತ್ರ ಅನ್ನೋದನ್ನು ತಿಳಿಸ್ತೀನಿ. ಕೇವಲ ಹನ್ನೊಂದು ಬಾರಿ ನಿಮಗೆ ಎಷ್ಟು ದಿನಗಳ ಕಾಲ ಹೇಳಬೇಕು ಅನಿಸುತ್ತೋ ಹನ್ನೊಂದು ದಿನಗಳ ಕಾಲ ಹೇಳ್ತೀರಾ, ಹೇಳ್ಕೊಳ್ಬಹುದು. ನಿಮಗೆ ಪ್ರತಿನಿತ್ಯ ನನಗೆ ಈ ಮಂತ್ರವನ್ನು ಹೇಳೋದ್ರಿಂದ ತುಂಬ ಒಳ್ಳೆಯದಾಗ್ತಾ ಇದೆ ಅಂದರೆ ಖಂಡಿತವಾಗ್ಲೂ ನಿಮಗೆ ಎಲ್ಲಿ ಗಂಟ ಹೇಳಬೇಕು ಅನಿಸುತ್ತೋ ಅಲ್ಲಿವರೆಗೂ ನೀವು ಈ ಒಂದು ಮಂತ್ರವನ್ನು ನೀವು ಹೇಳ್ಕೊಳ್ಬಹುದು. ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ, ತುಂಬ ಹೆಚ್ಚೆಚ್ಚು ಜನಕ್ಕೆ ಶೇರ್ ಮಾಡಿ, ಯಾಕಂದರೆ ಪ್ರಾಬ್ಲಮ್ಗಳು ಯಾರಿಗೆ ಯಾವ ರೀತಿಯಲ್ಲಿ ಇರ್ತವೆ ಅನ್ನೋದನ್ನು ಗೊತ್ತಿರೋದಿಲ್ಲ. ಆ ದೇವರನ್ನೋವಂಥದ್ದು ಅವ್ರನ್ನ ಕಾಪಾಡಲಿ ಅಂತೇಳಿ ಕೂಡ ನಾನು ಕೇಳ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ಮೊದಲಿಗೆ ಬಂದಿರುವಂಥ ಕಮೆಂಟು ಮತ್ತು ಇವ್ರು ಪರ್ಸ್ನಲ್ಲಾಗಿ ಕೂಡ ಡಿ ಎಮನ್ನು ಮಾಡ್ತಾನೆ ಇದ್ದಾರೆ. ಇದೇ ಒಂದೇ ಕ್ವಶನನ್ನು ಅವರು ಒಂದು ಐದಾರು ಬಾರಿ ಐದಾರು ವೀಡಿಯೋದಲ್ಲಿ ಕೇಳಿದ್ದಾರೆ, ಪರ್ಸ್ನಲ್ಲಾಗಿ ಕೂಡ ಡಿ ಎಮನ್ನು ಮಾಡಿದ್ದಾರೆ. ಹಾಗಾಗಿ ಮೊದಲಿಗೆ ಪ್ರಶ್ನೆನ ಅವ್ರದ್ದೇನೆ ತೆಗೆದುಕೊಳ್ತೀನಿ. ಅವರು ಏನಂತಂದರೆ, ನಾವು ವರಾಹಿ ಅಮ್ಮನ ದೇವಸ್ಥಾನಕ್ಕೆ ಲಿಂಬೆಹಣ್ಣು ದೀಪವನ್ನು ಹಚ್ಚಬಹುದಾ ಅಂತ ಕೇಳಿದ್ದೀರಿ. ವರಾಹಿ ಅಮ್ಮನ ದೇವಸ್ಥಾನಕ್ಕೆ ಯಾರೂ ಸಹ ಅಲ್ಲಿ ನಾನು ಕೇಳಿರೋ ಮಟ್ಟಿಗೆ ನಾನು ನಾವು ಪ್ರತಿ ಸತಿ ಹೋದಾಗಲೂ ಕೂಡ ಯಾರೂ ಲಿಂಬೆಹಣ್ಣು ದೀಪವನ್ನು ಅಲ್ಲಿ ಹಚ್ಚಿರೋದಿಲ್ಲ. ಅಲ್ಲಿ ಏನಂದರೆ ಬೆಲ್ಲದ ದೀಪವನ್ನು ಹಚ್ಚಿರ್ತಾರೆ, ಮತ್ತು ಜಾಸ್ತಿ ತೆಂಗಿನಕಾಯಿ ದೀಪವನ್ನು ಹಚ್ಚಿರ್ತಾರೆ, ಮತ್ತು ಮಣ್ಣಿನ ಹಣತೆಗಳಿಗೆ ತುಪ್ಪವನ್ನು ಹಾಕಿ ಅಲ್ಲಿ ದೀಪವನ್ನು ಹಚ್ಚಿರ್ತಾರೆ. ನಾನು ನೆಕ್ಸ್ಟು ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಅರ್ಚಕರು ಹೇಳಿದ್ರು, ಲಿಂಬೆಹಣ್ಣು ದೀಪ ದೀಪ ಎಲ್ಲ ನೀವು ಹಚ್ಚೋದಕ್ಕೆ ಇಲ್ಲಿ ಆಗೋದಿಲ್ಲ, ಇಲ್ಲಿ ಏನಂತಂದರೆ ಅಲ್ಲೇ ರೆಡಿ ಮಾಡಿ ಇಟ್ಟಿರ್ತಾರೆ ಆಯಿತಾ. ಒಂದು ಐದು ಹಣತೆಗೆ ಇಲ್ಲಾಂದರೆ ಎರಡು ಬ ದೀಪಕ್ಕೆ ತುಪ್ಪ ಹಾಕ್ಬಿಟ್ಟು ಮ್ಯಾಚ್ ಬಾಕ್ಸ್ ಸಮೇತನೇ ಅವರು ಕೊಡೋ ಅಂಥದ್ದು ಇಷ್ಟು ಅಂತ ಚಾರ್ಜ್ ಮಾಡ್ತಾರೆ. ತೆಂಗಿನಕಾಯಿ ದೀಪನೂ ಅಲ್ಲೇ ರೆಡಿ ಮಾಡಿ ಇಟ್ಟಿರ್ತಾರೆ. ಅರಿಶಿನ ಕೊಂಬದ ಹಾರ ಕೂಡ ಅಲ್ಲೇ ಸಿಗುತ್ತೆ. ಅಲ್ಲೇ ಪಕ್ಕದಲ್ಲಿ ಇವಾಗ ಹೂವು ಎಲ್ಲ ಮಾರ್ತಾ ಇರ್ತಾರಲ್ವ, ಅಲ್ಲಿ ದೇವ್ರಿಗೆ ಏನು ತೊಗೊಂಡು ಹೋಗ್ಬೇಕಂತೇಳಿ ಅವರೇ ರೆಡಿ ಮಾಡಿ ಇಟ್ಟಿರ್ತಾರೆ. ಇಷ್ಟು ಚಾರ್ಜಸ್ ಅಂತ ನಾವು ಕೊಟ್ಟು ತೊಗೊಂಡೋಗಿ ನಾವು ದೇವರಿಗೆ ಬೆಳಗೋ ಅಂಥದ್ದು. ಲಿಂಬೆಹಣ್ಣು ದೀಪನ ದಯವಿಟ್ಟು ವರಾಹಿ ಅಮ್ಮನಿಗೆ ಹಚ್ಚೋದಿಲ್ಲ. ನಾನು ಇನ್ನೊಂದು ಸತಿ ಬೇಕಾದರೆ ಕೇಳು ಅಂತಂದರೆ ಕೇಳ್ತೀನಿ, ಬಟ್ ಆದರೆ ವರಾಹಿ ಅಮ್ಮನಿಗೆ ಲಿಂಬೆಹಣ್ಣು ದೀಪ ಹಚ್ಚಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ಅಲ್ಲಿ ಯಾರೂ ಲಿಂಬೆಹಣ್ಣು ದೀಪವನ್ನು ಹಚ್ಚಿರೋದಿಲ್ಲ. ಲಿಂಬೆಹಣ್ಣು ದೀಪನ ವರಾಹಿ ಅಮ್ಮನಿಗೆ ಹಚ್ಚಬೇಡಿ. ಹಚ್ಚೋದಾದರೆ ಬೆಲ್ಲದ ದೀಪ, ಮಣ್ಣಿನ ದೀಪ, ಮತ್ತು ನೀವು ಹಚ್ಚಿದ್ರೆ ಈ ಒಂದು ಮಣ್ಣು ಮಣ್ಣಿನ ದೀಪ, ಕೊಬ್ಬರಿ ಇದು ತೆಂಗಿನಕಾಯಿ ದೀಪ, ಈ ಮೂರರಲ್ಲಿ ಯಾವ್ದು ನಿಮ್ಮ ಕೈಯಲ್ಲಿ ಅನುಕೂಲ ಆಗುತ್ತೋ ಅದನ್ನು ಹಚ್ಚಿ ಅಂತೇಳಿ ಕೇಳ್ಕೊಳ್ತೀನಿ. ಮತ್ತು ನಿಮ್ಗೆ ಯಥಾಶಕ್ತಿ ಏನು ಬೇಕಾದರೂ ನೀವು ಹಣ್ಣುಗಳನ್ನು ತಾಯಿಗೆ ನೈವೇದ್ಯಕ್ಕೆ ತೆಗೆದುಕೊಂಡು ಹೋಗಬಹುದು. ತುಂಬ ಜನ ಏನು ಕೇಳಿದ್ದೀರಿ ಅಂತಂದರೆ, ಅವರು ಸೊಸೆಗೋ ಏನೋ ಅವ್ರ ಮಗಳಿಗೋ, ಅದು ನನಗೆ ಸರಿಯಾಗಿ ಕಮೆಂಟಲ್ಲಿ ಅವರು ಅವರು ಸೊಸೆಗೇನೆ ಅಂತ ಅಂದ್ಕೊಳ್ತೀನಿ, ಮಕ್ಕಳಾಗಿಲ್ವಂತೆ, ಮದುವೆ ಆಗಿ ಒಂಬತ್ತು ವರ್ಷಗಳಾಗಿದೆ, ಅವ್ರಿಗಿನ್ನೂ ಮಕ್ಕಳಾಗಿಲ್ಲ. ಹಾಗಾಗಿ ಯಾವ್ದಾನ ಒಂದು ಪೂಜೆ ಬಗ್ಗೆ, ವ್ರತದ ಬಗ್ಗೆ, ಮಂತ್ರದ ಬಗ್ಗೆ ತಿಳಿಸ್ಕೊಡಿ ಮೇಡಮ್ ಅಂತೇಳಿ ಕೇಳಿದ್ದಾರೆ. ನನ್ನ ಮಂತ್ರ ಅವರು ಹೇಳಿರೋ ಅಂಥದ್ದನ್ನು ನಾನು ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಂಡಿದ್ದೆ, ಬಟ್ ಇವಾಗ ಅಪ್ಲೋಡ್ ಮಾಡುವಾಗ ಅದು ನನಗೆ ಎಲ್ಲಿದೆ ಅಂತೇಳಿ ಸಿಗ್ತಾ ಇಲ್ಲ. ಹಾಗಾಗಿ ಹಾಗೇನೆ ನಾನು ನೋಡಿ ಮನೆಯಲ್ಲಿ ಯಾವ ರೀತಿ ನಾನಿಲ್ಲಿ ಕೃಷ್ಣನನ್ನು ಪೂಜೆಯನ್ನು ಯಾವ ರೀತಿಯಾಗಿ ಮಾಡಿದ್ದೀನಿ ಅನ್ನೋದನ್ನು ಅಭಿಷೇಕದ ಸಮೇತ ತೋರಿಸ್ದೆ. ಅದನ್ನ ಇವಾಗ ಹೇಳ್ತೀನಿ ನೋಡಿ. ನಿಮ್ಮ ಮನೆಯಲ್ಲಿ ಬಾಲಕೃಷ್ಣನ ವಿಗ್ರಹವನ್ನು ತೆಗೆದುಕೊಂಡು ಬನ್ನಿ. ಯಾವ ದಿನ ಅಂತಂದರೆ ಶನಿವಾರ ದಿವಸ, ಇಲ್ಲ ಅಂದರೆ ಈ ಕಂದ ಸುಬ್ರಹ್ಮಣ್ಯ ಷಷ್ಠಿ, ಕಂದ ಷಷ್ಠಿ, ಈ ಬಾಲ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನಗಳು ಇರುತ್ತಲ್ವ, ಅಲ್ಲಿ ನಿಮಗೆ ಈ ಥರ ಹೀಗೆ ನಮಗೆ ಮಕ್ಕಳಾಗಿಲ್ಲ ಏನಾನ ವ್ರತ ಹೇಳಿ ಅಂದ್ರೂ ಸಹ ಹೇಳ್ತಾರೆ. ಇಲ್ಲ ಅಂದರೆ ನೀವು ಈ ಗ್ರಂಥಿಗೆ ಅಂಗಡಿಗಳಲ್ಲಿ ಬಾಲ ಒಂದು ಚಿಕ್ಕದಾಗಿರುವಂಥ ಬಾಲಕೃಷ್ಣನ ಒಂದು ವಿಗ್ರಹ ಅನ್ನುವಂಥದ್ದು ಸಿಗುತ್ತೆ. ಆ ವಿಗ್ರಹ ವಿಗ್ರಹವನ್ನು ಮನೆಗೆ ತೆಗೆದುಕೊಂಡು ಬಂದು, ಯಾಕಂದರೆ ವಿಘ್ನ ವಿನಾಶಕ ಗಣೇಶನನ್ನು ಸಹ ನೀವು ಪಕ್ಕದಲ್ಲಿ ಇಟ್ಕೊಳ್ಳಿ. ಯಾಕಂದರೆ ನಮ್ಗೆ ಏನೇನು ವಿಘ್ನಗಳು ಇರುತ್ತೆ ಅಂತೇಳಿ ನಮಗೆ ಗೊತ್ತಿರೋದಿಲ್ಲ. ಎರಡನ್ನೂ ಪಕ್ಕ ಪಕ್ಕದಲ್ಲಿಟ್ಟು ಮೊಸರು, ಹಾಲು, ತುಪ್ಪ, ಕೆಂಪು ಕಲ್ಸಕ್ಕರೆ ಅಥವಾ ಬಿಳಿ ಕಲ್ಸಕ್ಕರೆ, ಅದರಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸು, ಇವಾಗ ದ್ರಾಕ್ಷಿ ಆಗಿರ್ಬೋದು, ಗೋಡಂಬಿ ಆಗಿರೋದು ಯಾವುದನ್ನ ಐದು ಪಂಚ ಆಗಬೇಕು, ಇಲ್ಲ ಜೇನುತುಪ್ಪ, ಇದನ್ನೆಲ್ಲನೂ ಹಾಕಿ ಫಸ್ಟು ನೀವು ಗಂಧದಲ್ಲಿ ಭಸ್ಮದಲ್ಲಿ ಸುಬ್ರಹ್ಮಣ್ಯನಿಗೆ ಒಂದು ರೀತಿ ಭಸ್ಮ ಒಂಥರ ಘಮ ಘಮ ಬರುವಂಥ ಸುಗಂಧ ಪರಿಮಿತವಾದ ಭಸ್ಮ ತುಂಬ ಪ್ರಿಯವಾದದ್ದು. ಕೃಷ್ಣನಿಗೆ ಗಂಧ ಮತ್ತು ಕುಂಕುಮ, ಅರಿಶಿನ, ಶುದ್ಧವಾಗಿರುವಂಥ ನೀರು, ಇದರಲ್ಲಿ ನೀವು ಅಭಿಷೇಕವನ್ನು ಮಾಡಿ. ಇದು ಏನಪ್ಪ ಅಂತಂದರೆ ನೀವು ಕೃಷ್ಣನಿಗೆ ಪ್ರಿಯವಾಗಿರುವಂಥ ಬೆಣ್ಣೆಯನ್ನು ಇಟ್ಟು ಕೃಷ್ಣನಿಗೆ ಕೇಳ್ಕೊಳ್ಳಿ, ನಾನು ಇಷ್ಟು ಶುಕ್ರವಾರಗಳ ಕಾಲ ನಿನ್ನ ಒಂದು ಈ ಬಾಲಕೃಷ್ಣನ ಪೂಜೆಯನ್ನು ಮಾಡ್ತೀನಿ, ಅಷ್ಟೊತ್ತಿಗಾಗಲಿ ನನಗೆ ಸಂತಾನ ಭಾಗ್ಯ ಅನ್ನುವಂಥದ್ದನ್ನು ಕರುಣಿಸು ಅಂತೇಳಿ. ಒಂದು ಸತಿಗೆ ನಿಮ್ಗೆ ಏನಾನ ಹೆಲ್ತಲ್ಲಿ ಪ್ರಾಬ್ಲಮ್ ಇದ್ದರೆ ಹಾಸ್ಪಿಟ್ಲಿಗೆ ಹೋಗಿ ಕೇಳ್ಕೊಂಡು ಬನ್ನಿ. ಈ ಮಂತ್ರ ಕೂಡ ನೀವು ಹೇಳ್ಕೊಳ್ಬಹುದು. ಬನ್ನಿ ಇವಾಗ ಮಂತ್ರ ಹೇಳ್ತೀನಿ. ಓಂ ಶ್ರೀ ಶ್ರೀಂ ಐಂ ಗ್ಲೌಂ ಶ್ರೀ ಧನ ಧಾನ್ಯ ಸ್ವಾಹ ವಾರಾಹಮುಖಿ ವಾರಾಹಿ ತನ್ನೋ ಪ್ರಚೋದಯಾತ್. ಓಂ ಶ್ರೀಂ ಐಂ ಗ್ಲೌಂ ಶ್ರೀ ಧನ ಧಾನ್ಯ ಸ್ವಾಹ ವಾರಾಹಮುಖಿ ವಾರಾಹಿ ತನ್ನೋ ಪ್ರಚೋದಯಾತ್. ಓಂ ಶ್ರೀಂ ಐಂ ಗ್ಲೌಂ ಶ್ರೀ ಧನಧಾನ್ಯ ಸ್ವಾಹ ವಾರಾಹಮುಖಿ ವಾರಾಹಿ ತನ್ನೋ ವಾರಾಹಿ ಪ್ರಚೋದಯಾತ್ ಅನ್ನೋ ಅಂಥ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಮಕ್ಕಳಿಗೋಸ್ಕರ ಸಹ ಹೇಳಬಹುದು. ಮತ್ತು ಸಂತಾನ ಗೋಪಾಲ ಸ್ವಾಮಿಯ ಸ್ತೋತ್ರ ಬರುತ್ತೆ, ಅದು ರಾತ್ರಿ ಮಲಗೋದಕ್ಕೆ ಮುನ್ನ ನೀವು ಒಂದು ಬಾರಿ ಕೇಳಿ ಮಲ್ಕೊಳ್ಳಿ, ಖಂಡಿತವಾಗ್ಲೂ ನಿಮಗೆ ಸಂತಾನ.